ಹಾಲೇರಿ ವಂಶದ ವೀರರಾಜೇಂದ್ರನ ನೆನಪಿನಲ್ಲಿ ಉದಯವಾದ ಪಟ್ಟಣವೇ ವಿರಾಜಪೇಟೆ. ದಕ್ಷಿಣ ಕೊಡಗಿಗೆ ಕೇಂದ್ರ ಸ್ಥಾನದಂತಿರುವ ವಿರಾಜಪೇಟೆ ಪಟ್ಟಣಕ್ಕೆ ಕಲಶಪ್ರಾಯವಾಗಿರುವುದು ಮಲೆತಿರಿಕೆ ಬೆಟ್ಟ. ಪಟ್ಟಣದ ಕಾವಲು ಗೋಪುರದಂತಿರುವ ಈ ಬೆಟ್ಟ ಪ್ರಕೃತಿಯ ವಿಹಂಗಮ ದೃಶ್ಯವನ್ನೇ ದರ್ಶನ ಮಾಡಿಸುತ್ತದೆ. ಬೆಟ್ಟದ ಮೇಲಿಂದ ಕಾಣುವ ಪಟ್ಟಣದ ದೃಶ್ಯ ವೈಭವವಂತೂ ನಯನ ಮನೋಹರ. ಕಾಲಕ್ರಮೇಣ ಜನವಸತಿಗೆ ಆಸರೆ ನೀಡಿದ ಈ ಬೆಟ್ಟದ ಸದ್ಯದ ಪರಿಸ್ಥಿತಿಯಂತೂ ದೇವರಿಗೆ ಪ್ರೀತಿ ಎಂಬಂತಾಗಿದೆ. ಹೌದು, ಮಲೆತಿರಿಕೆ ಬೆಟ್ಟವು ಪ್ರವಾಸಿಗರು ಮತ್ತು ಸ್ಥಳೀಯ ವಿಹಾರಿಗಳಿಗೆ ಮನ ಮುದಗೊಳಿಸುವಂತಿದ್ದರೂ ಪರಿಸ್ಥಿತಿ ಹಾಗಲ್ಲ, ಕಸದ ಕೊಂಪೆಯಾಗಿ ಮಾರ್ಪಡುತ್ತಿದೆ. ಆ ಮೂಲಕ ಪರಿಸರ ವಿರೋಧಿ ಮತ್ತು ಸಮಾಜ ಸ್ವಾಸ್ಥ್ಯವನ್ನು ಕೆಡಿಸುವ ಕೆಲಸಕ್ಕೆ ಪುಂಡ ಪೋಖರಿಗಳು ಕೈ ಹಾಕಿದ್ದಾರೆ. ಬೆಟ್ಟದ ಮೇಲಿನ ವ್ಯೂ ಪಾಯಿಂಟ್ ಬಳಿ ಪ್ಲಾಸ್ಟಿಕ್ ತ್ಯಾಜ್ಯ, ಮದ್ಯದ ಬಾಟಲಿಗಳ ರಾಶಿಯೇ ಇದೆ. ಈ ಬಗ್ಗೆ ಪುರಸಭೆ ಕೂಡ ಗಮನ ಹರಿಸದಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಬೆಟ್ಟದ ಮೇಲೆ ನಿಂತಿರುವ ಶ್ರೀ ಮಹಾಮಾದೇಶ್ವರನ ಸನ್ನಿಧಿಗೂ ಈ ತ್ಯಾಜ್ಯ ಕಳಂಕ ತರುತ್ತಿದೆ. ಈ ಬಗ್ಗೆ ಮಾತನಾಡಿದ ದೇವಾಲಯ ಸಮಿತಿ ಕಾರ್ಯದರ್ಶಿ ಬೊಳ್ಳಚಂಡ ಪ್ರಕಾಶ್, ಕೆಲವರಿಂದ ಪರಿಸರಕ್ಕೆ ಮಾರಕವಾಗುತ್ತಿರುವ ಬಗ್ಗೆ ಮತ್ತು ಪುಂಡ ಪೋಖರಿಗಳ ನಿಯಂತ್ರಣಕ್ಕೆ ಈ ಹಿಂದೆಯೇ ಪೊಲೀಸ್ ಇಲಾಖೆಗೆ ದೂರು ನೀಡಲಾಗಿದೆ ಎಂದರು. ಜನಸ್ಪಂದನ ಸಭೆಯಲ್ಲೂ ಅಧಿಕಾರಿಗಳ ಗಮನ ಸೆಳೆಯಲಾಗಿದೆ. ಆದರೆ ಯಾವುದು ಪ್ರಯೋಜನವಿಲ್ಲದಂತಾಗಿದೆ. ಪರಿಸ್ಥಿತಿ ಹೀಗೆ ಮುಂದುವರೆದರೆ ಸಾರ್ವಜನಿಕರ ಬೆಂಬಲದೊಂದಿಗೆ ಹೋರಾಟ ಮಾಡುವುದೊಂದೇ ಪರಿಹಾರ ಎಂದು ಪ್ರಕಾಶ್ ಹೇಳಿದರು.
ಏನಂದರೆ ಇಲ್ಲಿಂದ ಅರ್ಧ ಕಿಲೋಮೀಟ್ರಲ್ಲಿ ನಮ್ಮ ಇತಿಹಾಸ ಪ್ರಸಿದ್ಧ ಮಲೆ ಮಹದೇಶ್ವರ ದೇವಸ್ಥಾನ ಇದೆ. ಭಾಳ ಭಕ್ತಾದಿಗಳು ಈ ಸ್ಥಳಕ್ಕೆ ಬರ್ತಾರೆ. ಆದರೆ ಇಲ್ಲಿ ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ಭಾಳ ಅನೈತಿಕ ಚಟುವಟಿಕೆ ನಡೀತದೆ. ನಾವು ಇದರ ಬಗ್ಗೆ ನಮ್ಮ ಆಡಳಿತ ಮಂಡಳಿಯಿಂದ ಪೊಲೀಸ್ ಇಲಾಖೆಗೆ ಹಲವು ಬಾರಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಮ್ಮ ಕಂಪ್ಲೇಂಟಿಗೆ ಅವರು ಒಂದೆರಡು ಸಲ ಬಂದು ವೀಕ್ಷಣೆ ಮಾಡಿ ಹೋಗಿದ್ದಾರೆ. ಅಲ್ಲದೆ ಈ ರಸ್ತೆ ಪಕ್ಕದಲ್ಲಿ ಕಾರ್ ಒಳಗೆ ಹೆಣ್ಣು ಮಕ್ಕಳನ್ನು, ಕಾಲೇಜಿ ಹುಡುಗಿಯರನ್ನು ಕರ್ಕೊಂಡು ಬಂದು ಅನೈತಿಕ ವ್ಯವಹಾರ ನಡೀತದೆ. ನಾವು ಇದನ್ನು ನಮ್ಮ ಆಡಳಿತ ಮಂಡಳಿಯವರು ಬಂದು ಅವರಿಗೆ ಬೆದರಿಕೆ ಹಾಕಿ ಅವರನ್ನು ಕಳಿಸಿದುಂಟು. ಮತ್ತು ಒಂದು ಒಂದೆರಡು ಸಲ ಪೊಲೀಸ್ ಇಲಾಖೆಯವರು ಅವರನ್ನು ಬಂದು ಕರ್ಕೊಂಡು ಹೋಗಿದ್ದಾರೆ. ಆದರೂ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಳ್ಳುತ್ತಿಲ್ಲ. ಮತ್ತು ಈಗಾಗಲೇ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಮ್ಮ ಆಡಳಿತ ಮಂಡಳಿ ವತಿಯಿಂದ ನಾನು ಇದರ ಬಗ್ಗೆ ಇಲ್ಲಿ ಸಾರ್ವಜನಿಕವಾಗಿ ನಾನು ಹೇಳಿದ್ದೀನಿ. ನಮ್ಮ ಈ ಜಾಗದಲ್ಲಿ ವ್ಯೂ ಪಾಯಿಂಟ್ ವೀಕ್ಷಣೆ ಮಾಡೋರು, ಅದರಲ್ಲಿ ಕೇರಳದಿಂದ ಭಾಳ ಜನ ಬಂದು ಬೇರೆ ಜನಾಂಗದವರು ನಮ್ಮ ದೇವಸ್ಥಾನದ ಭಾವನೆಗಳಿಗೆ ತೊಂದರೆ ಆಗುವ ರೀತಿಯಲ್ಲಿ ನಡ್ಕೊಳ್ಳುತ್ತಿದ್ದಾರೆ. ನಾವು ಎಷ್ಟೇ ಮನವಿ ಮಾಡಿದರೂ ಯಾರೂ ನಮಗೆ ಸ್ಪಂದಿಸುತ್ತಿಲ್ಲ. ಇದು ಈಗ ಪುರಸಭೆಗೆ ಸೇರಿದ್ದರಿಂದ ಪಟ್ಟಣ ಪಂಚಾಯಿತಿ ಮತ್ತು ನಂಗೆ ನಮ್ಮ ನಗರ ಪೊಲೀಸ್ ಇಲಾಖೆಗಳು ಎಚ್ಚೆತ್ತುಕೊಂಡು ಈ ಸ್ಥಳವನ್ನು ರಕ್ಷಣೆ ಮಾಡಬೇಕು. ಮತ್ತು ಇಲ್ಲಿ ಪುರಸಭೆ ಇಲಾಖೆಯವರು ಒಂದು ವ್ಯೂ ಪಾಯಿಂಟ್ ಅಂತ ಹೇಳುವಾಗ ಅದನ್ನು ಒಂದು ಸಾರ್ವಜನಿಕವಾಗಿ ಅಭಿವೃದ್ಧಿ ಪಡಿಸ ಪಡಿಸುವ ಪಡಿಸುವಲ್ಲಿಯೂ ವಿಫಲವಾಗಿದೆ. ಯಾಕೆಂದರೆ ಅವರು ಸೂಕ್ತ ಬಂದೋಬಸ್ತು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಆಡಳಿತ ಮಂಡಳಿ ವತಿಯಿಂದ ಕೇಳಿಕೊಳ್ತೇನೆ.
ಪ್ರತಿನಿತ್ಯ ಬೆಟ್ಟಕ್ಕೆ ಮೋಜು ಮಸ್ತಿ ಮಾಡುವ ಉದ್ದೇಶದಿಂದಲೇ ಹಲವರು ಬರುತ್ತಿದ್ದಾರೆ. ಬೆಟ್ಟದ ಸುಂದರ ಪರಿಸರ ನಾಶವಾಗುತ್ತಿದೆ. ಪರಿಸ್ಥಿತಿ ಹೀಗಿದ್ದರೂ ಪುರಸಭೆ ಜಾಣ ಮೌನ ವಹಿಸುತ್ತಿರುವುದು ಹಲವು ಸಂಶಯಕ್ಕೆ ಎಡೆ ಮಾಡಿದೆ ಎನ್ನುತ್ತಾರೆ ದೇವಸ್ಥಾನ ಆಡಳಿತ ಮಂಡಳಿ ಸಹ ಕಾರ್ಯದರ್ಶಿ ಚೋಕಂಡ ರಮೇಶ್.
ನಾವು ನಿಂತ ಜಾಗದಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇರ್ತದೆ. ಈ ದೇವಸ್ಥಾನಕ್ಕೆ ನಾಡಿನ ಹಲವಾರು ಗ್ರಾಮಸ್ಥರು, ವಿರಾಜಪೇಟೆ ಪಟ್ಟಣ ಪಂಚಾಯಿತಿಯ ಜನರು ಎಲ್ಲರೂ ಬಂದು ಪೂಜೆ ಸೇವೆ ಮಾಡಿಸ್ತಾ ಇದ್ದಾರೆ. ಈ ನಾವು ಹೋಗುವ ದಾರಿಯಲ್ಲಿರುವಂಥ ಈ ನಗರವನ್ನು ವೀಕ್ಷಣೆ ಮಾಡುವಂಥ ಜಾಗದಲ್ಲಿ ಅನೈತಿಕ ಚಟುವಟಿಕೆ ನಡೆಯುತ್ತಿದೆ. ಅದು ಅಲ್ಲದೆ ಇಲ್ಲಿ ಹೆಂಡ ಕುಡಿಯೋದು, ಗಾಂಜಾ ಸೇದುವುದು, ಇದೆಲ್ಲ ವ್ಯಭಿಚಾರಗಳು ನಡೀತಾ ಇದೆ. ಈ ಜಾಗವನ್ನು ಪೂರ್ತಿ ಹಾಳು ಮಾಡಿ ಹಾಕಿದ್ದಾರೆ. ಇಲ್ಲಿ ಗಬ್ಬು ನಾರು ನಾತ ಬರುತ್ತಾ ಇದೆ. ಇದನ್ನು ನಾವು ವಿರಾಜಪೇಟೆ ಪಟ್ಟಣ ಪಂಚಾಯತಿಯವರಿಗೆ ಸುಮಾರು ಸಲ ನಾವು ತಿಳಿಸಿದ್ದೇವೆ. ಅವರು ಈ ಕಡೆ ತಿರುಗಿ ನೋಡುತ್ತಾ ಇಲ್ಲ. ಪಟ್ಟಣ ಪಂಚಾಯತಿಯವರು ಈ ಕಡೆ ಬರುತ್ತಿಲ್ಲ. ಆದ್ದರಿಂದ ಇದನ್ನು ಪಟ್ಟಣ ಪಂಚಾಯತಿಯವರು ಮತ್ತು ಪೊಲೀಸ್ ಇಲಾಖೆಯವರು ಬಂದು ವೀಕ್ಷಣೆ ಮಾಡಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ಳುತ್ತಾ.
ಒಟ್ಟಿನಲ್ಲಿ ಪುರಸಭೆಯ ದಿವ್ಯ ನಿರ್ಲಕ್ಷ್ಯಕ್ಕೆ ಮಲೆತಿರಿಕೆ ಬೆಟ್ಟ ಬಲಿಯಾಗುತ್ತಿದೆ. ಈ ವ್ಯಾಪ್ತಿಯಲ್ಲಿರುವ ನಾಗರಿಕರು ಮತ್ತು ದೇವಾಲಯಕ್ಕೆ ಬರುವ ಭಕ್ತರ ಭಾವನೆಗಳಿಗೂ ಧಕ್ಕೆಯಾಗುತ್ತಿದೆ. ಪಟ್ಟಣದ ಕಿರೀಟದಂತಿರುವ ಈ ಬೆಟ್ಟದ ಸ್ವಾಸ್ಥ್ಯವನ್ನು ರಕ್ಷಿಸುವ ಮೂಲಕ ಪರಿಸರದ ಸಂರಕ್ಷಣೆಯಲ್ಲೂ ಕಾಳಜಿ ವಹಿಸಬೇಕಾಗಿರುವುದು ಪುರಸಭೆಯ ಆದ್ಯ ಕರ್ತವ್ಯವೂ ಕೂಡ.